ಹೆಂಗ್ರಿ ಮಾತಾಡ್ತಾರೆ ಭಾಳ ಸಿ ಎಮ್ ಇದ್ದಂಥವ್ರಿ ಇವರು ಭಾಳ ಅನುಭವಿಸಿದ್ರು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಒಂದು ಬಾರಿ ಬಿಟ್ಟು ಮೂರು ಸಾರಿ ಎಚ್ ಕೆ ಪಾಟೀಲ್ರು ಹೋಗಿ ಪತ್ರ ವ್ಯವಹಾರ ಮಾಡಿ ಖುದ್ದಾಗಿ ಭೇಟಿ ಮಾಡಿ ಎಚ್ ಕೆ ಪಾಟೀಲ್ರ ಮನೆ ದೇವೇ ಎಲ್ಲ ಯಲ್ಲಮನ ದೇವಸ್ಥಾನ ಇವಾಗಲ್ಲ ಈ ಬಾರಿ ಮಂತ್ರಿಯಾಗಿ ಅವ್ರು ಸುಧಾರಣೆ ಮಾಡ್ತಾ ಇರಲಿಲ್ಲ ಅದು ಹಿಂದಿನ ಹಿಂದನೂ ಇದ್ದಾರೆ ಎಚ್ ಕೆ ಪಾಟೀಲ್ರು ಅವರು ಮನೆ ಮನೆ ದೇವರದು ಕ್ರೆಡಿಟ್ ಫೈಟ್ ಏನ್ ಬೇಕಾದ್ ಬಾಯಿ ಇದೆ ಅಂತ ಹೇಳಿ ಶೆಟ್ಟರ್ ಅವರು ಏನ್ ಬೇಕಾದ್ ಮಾತಾಡ್ಕೊಂಡು ಹೋದ್ರೆ ನಡೆಯುತ್ತ ಇವರು ಸೈನ್ ಸಾಂಕ್ಷನ್ ಮಾಡ್ಕೊಂಡು ಬಂದ್ರಿ ಆಗ್ಲಿ ಅವ್ರು ಹೇಳಿ ಕೇಂದ್ರ ಸರ್ಕಾರದಿಂದ ಬಂದಿದೆ ಅಂತ ಹೇಳಿ ನನ್ನನ್ನು ಇನ್ವಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳಿ ಅದಕ್ಕೆ ಒಪ್ಕೊಳ್ಳೋಣ ಅವ್ರು ಈ ಭಾಗದ ಎಂ ಪಿ ಇದಾರೆ ಜನರಿಂದ ಆರಿಸಿ ಹೋಗಿದ್ದಾರೆ ಅವ್ರನ್ನು ಕರಿಬೇಕು ಅದನ್ನು ಒಪ್ಕೊಳ್ಳೋಣ ಅದಕ್ಕೆ ನಾನು ತಗೊಂಡು ಬಂದಿದ್ದೀನಿ ಅಂತಂದ್ರೆ ಈ ಸಾಧ್ಯ ಬೇರೆ ಮೂ ಬೇರೆ ಬೇರೆ ಬರೇ ಎಲ್ಲಂ ಗುಡದ ಅಷ್ಟೇ ಯಾಕೆ ಹಂಗಾದ್ರೆ ಅವ್ರ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ನಲ್ಲಿ ಬಹಳಷ್ಟು ದೇವಸ್ಥಾನಗಳಿದಾವೆ ಇದನ್ ಇವತ್ತಲ್ಲ ಯಾಕೆ ಇದ್ರ ಬಗ್ಗೆ ನಿಮ್ಗೆ ಹೇಳ್ತಾ ಇದೀನಿ ಅಂದ್ರೆ ಇದ್ರ ಬಗ್ಗೆ ಇವಾಗಲ್ಲ ಈ ಪ್ರಸ್ತಾವನೆಯನ್ನ ಕಳಿಸಿ ಮಾತಾಡಿ ಬಂದಾಗ್ಲಿಂದನು ಎಚ್ ಕೆ ಪಾಟೀಲ್ ಸಾಹೇಬ್ರು ಮೀಟಿಂಗ್ಗಳಲ್ಲಿ ಗಳಲ್ಲಿ ಮಾತಾಡಿದ್ ನಾನು ಕೇಳಿದೀನಿ ಇದರ ಹಿಂದೆ ಇದರ ಪ್ರಯತ್ನ ಇದರ ಕ್ರೆಡಿಟ್ ಎಚ್ ಕೆ ಪಾಟೀಲ್ರಿಗೆ ಸಲ್ಲುತ್ತೆ ಹೊರತಾಗಿ ಗೆ ಅಲ್ಲ आवाज बजा स्टार्ट की दिन करने के आज तक यादों को खरीदा है ना चपरो यादों बाया बाया बंद बिट्टे थे इधर <laughs> बिट्टे